Hi, Rachana Sri YouTube ಚಾನಲ್ಗೆ ಸ್ವಾಗತ. ದಯವಿಟ್ಟು ಈ ವಿಡಿಯೋ ನೋಡಿ, ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? ಸೊ ನಾನು ಇದು ಕಣ್ಣೂರ್ದು, ಕೊಟ್ಟಿಯಾರ್ದು ಒಂದು ಇನ್ಫಾರ್ಮೇಷನ್ ಹೇಳ್ತೀನಿ. ಸೊ ನಾವು ಹೋಗಿದ್ದು ಕಣ್ಣೂರಿಗೆ ಡೈರೆಕ್ಟ್ ಹೋಗಿದ್ದು. ಕಣ್ಣೂರ್ಗೆ ಹೋಗಿ ಅಲ್ಲಿ ಸ್ಟೇ ಆಗಿದ್ದು ನಾವು ನೆಕ್ಸ್ಟ್ ಡೇ ಕೊಟ್ಟಿಯಾರ್ಗೆ ಬಂದ್ವಿ. ಸೊ ತುಂಬ ಲಾಂಗ್ ಆಗುತ್ತೆ ಆ್ಯಕ್ಚುಲಿ, ಒಂದು 43 ಕಿಲೋಮೀಟರ್ಸ್ ಆಗುತ್ತೆ ನಾವು ಕಣ್ಣೂರಿಂದ ಕೊಟ್ಟಿಯಾರ್ಗೆ ಬರೋಕ್ಕೆ. ನೀವು ಹಾಗೆಲ್ಲ ಏನು ಮಾಡ್ಕೋಬೇಡಿ. ನೀವು ಏನಾದರೂ ನೆಕ್ಸ್ಟ್ ಇಯರ್ ಹೋಗೋದಾದರೆ ಡೈರೆಕ್ಟ್ ಕೊಟ್ಟಿಯಾರ್ಗೆ ಹೋಗ್ಬೋದು, ಆ ದೇವಸ್ಥಾನಕ್ಕೆ ಡೈರೆಕ್ಟ್ ಹೋಗ್ಬೋದು. ಬಟ್ ನಾವು ಕಣ್ಣೂರಿಗೆ ಬಂದಿದ್ದು, ನಾವು ಒಂದು ಟ್ರಿಪ್ ಮಾಡ್ಕೊಂಡಿದ್ವಿ. ಸೊ ಅದು ಹಂಗೆ ಹಿಂಗೆ ಹೋಗಿ ಹಿಂಗೆ ಬರೋಣ, ಆ ಥರ ಒಂದು ಅರೇಂಜ್ ಮಾಡ್ಕೊಂಡಿದ್ದರಿಂದ ನಾವು ಕಣ್ಣೂರಿಗೆ ಹೋಗಿ, ಕಣ್ಣೂರಿಂದ ಕೊಟ್ಟಿಯಾರ್ಗೆ ಬಂದು, ಕೊಟ್ಟಿಯಾರಿಂದ ಮತ್ತೆ ಕಣ್ಣೂರಿಗೆ ಬಂದು ಸ್ಟೇ ಆಗಿದ್ವಿ ನಾವು. ಸೊ ನಾವು ನೆಕ್ಸ್ಟ್ ನಾವು ಆ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಬಂದಾಗಿ ನೆಕ್ಸ್ಟ್ ಡೇಗೆ ನಾವು ಒಂದು ಕಣ್ಣೂರಲ್ಲೇ ಒಂದು ಸ್ನೇಕ್ ಪಾರ್ಕ್ ಅಂತ ಇದೆ. ಸೊ ಅದು ಹೇಗಿದೆ ಅಂತಂದರೆ, ಸ್ನೇಕ್ ಪಾರ್ಕ್ ಬಂದು ಮಧ್ಯದಲ್ಲಿದೆ. ಈ ಕಡೆ ರಾಜರಾಜೇಶ್ವರ ಟೆಂಪಲ್ಲು, ಈ ಕಡೆ ಕಣ್ಣೂರು, ಎರಡರದ್ದು ಮಧ್ಯದಲ್ಲಿ ಬರುತ್ತೆ ಅದು ದೇವಸ್ಥಾನ. ನೀವು ಏನು ಮಾಡಬೇಕಂತ ಹೇಳಿದ್ರೆ, ಯಾರಾದರೂ ಇವಾಗ ರಾಜರಾಜೇಶ್ವರ ಭಗವತಿ ಟೆಂಪಲ್ ಮಡೆಕಾವ್ಗೆ ಹೋಗೋರಿದ್ರೆ, ಒಂದು ನೀವು ಇದರಲ್ಲಿ ರಾಜರಾಜೇಶ್ವರ ಹತ್ರ ಯಾವುದಾದ್ರೂ ಒಂದು ರೂಮ್ ಮಾಡಿಕೊಂಡು ಅಲ್ಲಿದ್ದು, ಸೊ ಇದನ್ನೆಲ್ಲ ನೋಡ್ಬೋದು, ಸ್ನೇಕ್ ಪಾರ್ಕ್ ಎಲ್ಲ ನೋಡ್ಕೋಬೋದು. ಆ್ಯಕ್ಚುಲಿ ಒಂದು 10 ಕಿಲೋಮೀಟರ್ಸ್ ಏನೋ ಇದೆ, 10 ಟು 12 ಕಿಲೋಮೀಟರ್ಸ್ ಅಷ್ಟೇ ರಾಜರಾಜೇಶ್ವರ ಟೆಂಪಲಿಂದ ಈ ಸ್ನೇಕ್ ಪಾರ್ಕಿಗೆ ಬಂದು ಒಂದು 12 ಕಿಲೋಮೀಟರ್ಸ್ ಅಷ್ಟೇ ಇರೋದು, ಏನು ಇದಿಲ್ಲ. ಬಟ್ ಕಣ್ಣೂರಿಂದ ಸ್ನೇಕ್ ಪಾರ್ಕ್ಗೆ 24, 23 ಅರೌಂಡ್ ಆ ಥರ ಡಿಸ್ಟೆನ್ಸಲ್ಲಿದೆ. ಹಾಗಾಗಿ ನಾವು ಕಣ್ಣೂರಿಂದ, ನಮಗೂ ಅದು ಅಷ್ಟು ಐಡಿಯಾ ಇಲ್ಲದೆ ಇರೋದ್ರಿಂದ ನಾವೇನು ಮಾಡಿದ್ವಿ, ಕಣ್ಣೂರಲ್ಲಿ ಇದ್ವಲ್ವ, ಸೊ ಅಲ್ಲೇ ಆ ರೂಮಿಂದ ಮತ್ತೆ ನಾವು ಸ್ನೇಕ್ ಪಾರ್ಕ್ ನೋಡೋಕೆ ಬಂದ್ವಿ. ನಮ್ಗೆ ಗೊತ್ತಾಗಲಿಲ್ಲ ಅಲ್ಲಿಂದ ಇನ್ನು 10 ಕಿಲೋಮೀಟರ್ಸ್ ಅಷ್ಟೇ ಇರೋದು ರಾಜರಾಜೇಶ್ವರ ಟೆಂಪಲ್ ಅಂತ ಹೇಳಿ ಗೊತ್ತಿರಲಿಲ್ಲ. ಸೊ ನಾವು ಹಂಗೆ ಕನ್ಫ್ಯೂಷನ್ ಆಯಿತು. ಆ ಥರ ಕನ್ಫ್ಯೂಷನ್ ಏನು ಬೇಡ, ನೀವು ಹೀಗೆಲ್ಲ ಹೋಗ್ಬೋದು. ನಾನು ಏನು ಹೇಳಿದ್ದೀನಿ ಅದು ಕರೆಕ್ಟ್ ಇತ್ತು. ಸೊ ಈ ಸ್ನೇಕ್ ಪಾರ್ಕ್ ಬಂದು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ತುಂಬ ಸ್ನೇಕ್ಸ್ ಇದ್ದಾವೆ ಅಲ್ಲಿ, ಎಷ್ಟೊಂದು ಥರ ಥರವರಿ ಸ್ನೇಕ್ಸ್ ಇದೆ. ಅದನ್ನು ನೋಡೋಕ್ಕೆ ನಿಜ ಭಯ ಆಗತ್ತೆ. ಬಟ್ ಚೆನ್ನಾಗಿದೆ. ಅಲ್ಲಿ ಫಿಶ್ ಅಕ್ವೇರಿಯಮ್ಗಳಿದೆ. ಒಂದು ಇನ್ನೂ ರೆಡಿ ಮಾಡ್ತಾ ಇದ್ದಾರೆ ಆ್ಯಕ್ಚುಲಿ, ಅದು ಇನ್ನೂ ತುಂಬ ಕೆಲಸಗಳು ನಡೀತಾ ಇದೆ. ಸೊ ಯಾರಾದ್ರು ಇದ್ದರೆ ಆ ಸ್ನೇಕ್ ಪಾರ್ಕ್ಗೆ ವಿಸಿಟ್ ಮಾಡಿ. ಮತ್ತು ಇದು ಪೋರ್ಟ್, ಕಣ್ಣೂರ್ ಪೋರ್ಟ್ ಅಂತ, Saint Angel Fort Kannur ಅಂತ. ಸೊ ನೀವೇನು ಮಾಡ್ಬೋದು, ಈ ಫೋರ್ಟು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಒಂದು ತುಂಬ ಒಂಥರ peace of mind, time spend ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ, ವಾಕ್ ಮಾಡೋಕ್ಕೆಲ್ಲ. ನಾವಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಬಟ್ ನಾವು ಹೋದಾಗಂತೂ ಮಳೆ ಬರ್ತಾನೇ ಇತ್ತು. ಆದರೆ ನಾವೆಲ್ಲ ಛತ್ರಿಗಳು ಇಟ್ಕೊಂಡಿದ್ವಿ. ಸೊ ಆ ಛತ್ರಿಗಳನ್ನ ಇಟ್ಕೊಂಡೆ ನಾವೆಲ್ಲ ಕಡೆ ಓಡಾಡಿದ್ವಿ.
ತುಂಬ ಚೆನ್ನಾಗಿತ್ತು ಮಾತ್ರ ಅದು. ಪೋರ್ಟ್ ಹಿಂದೆಗಡೆ ಬೀಚ್ ಇದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಬೀಚ್ ಅಂತಲೂ. ಅಲ್ಲಿ ಕುತ್ಕೊಂಡ್ಬಿಟ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಅಷ್ಟು ಚೆಂದ ಇದೆ ಬೀಚು ನೋಡೋದಕ್ಕೆ. ಸೊ ಫೋಟೋಶೂಟ್ ಮಾಡ್ಕೊಳ್ಳೋಕ್ಕೆಲ್ಲ ತುಂಬ ಚೆನ್ನಾಗಿದೆ. ಒಂದ್ಸರಿ ನೀವು ಕಣ್ಣೂರಿಗೆ ಹೋದಾಗ ತುಂಬ ಬೀಚ್ಗಳಿದ್ದಾವೆ ಮತ್ತು ಎಲ್ಲ ಚೆನ್ನಾಗಿದೆ ಕಣ್ಣೂರಲ್ಲಿ. ಒಂದು ದಿನ ನೀವು ಸ್ಟೇ ಆಗಿದ್ದು ಬೀಚ್ಗಳನ್ನೆಲ್ಲ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಸೊ ಇದು ಬಂದು ಕಣ್ಣೂರಲ್ಲಿ ಅದೇ ಪೋರ್ಟಲ್ಲಿರುವಂಥ ಜೈಲ್ಗಳು ಇರ್ಬೋದು. ಇದು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಕಣ್ಣೂರು. ನೀವು ಹೋದರೆ ಕಣ್ಣೂರಲ್ಲಿ ಒಂದಿನ ಸ್ಟೇ ಆಗಿದ್ದು ಒಂದು ಕೇರಳದ ಒಂದು ಪಾರ್ಟ್ ಆಫ್ ನೀವು ಕಂಪ್ಲೀಟ್ ಒಂದು ಟ್ರಿಪ್ ಆದಂಗೆ ಆಗುತ್ತೆ. ಹೋಗಿ ಬನ್ನಿ. ಈ ಮಳೆ ಸೀಸನಲ್ಲಿ ಅಥವಾ ಇಲ್ಲ ಚಳಿ ಸೀಸನಲ್ಲಿ ಹೋದರೆ ಚೆನ್ನಾಗಿರುತ್ತೆ. ಬಟ್ ಸಮ್ಮರಲ್ಲಂತೂ ಹೋಗಬಾರ್ದು, ತುಂಬ ಸೆಕೆ ಆಗುತ್ತೆ. ಸೊ ಅಲ್ಲಿಂದ ನಾವು ಬಂದಿದ್ದು ಒಂದು ಡ್ರೈವ್ ಬೀಚ್ ಅಂತ ಇದೆ. ಸೊ ಆ ಡ್ರೈವ್ ಬೀಚಿಗೆ ಬಂದ್ವಿ. ಆ ಬೀಚು ಕೂಡ ತುಂಬ ಚೆನ್ನಾಗಿದೆ. ಬಟ್ ಯಾವ ಬೀಚಲ್ಲೂ ಎಂಟ್ರಿ ಇರಲಿಲ್ಲ. ಇನ್ನೂ ಸುಮಾರು ಬೀಚಸ್ ಇದೆ ಕಣ್ಣೂರಲ್ಲಿ, ಆದರೆ ಯಾವ ಬೀಚ್ಗೂ ಎಂಟ್ರಿ ಇರಲಿಲ್ಲ. ಬರೀ ನೋಡ್ಬೋದಾಗಿತ್ತು ಅಷ್ಟೇ. ತುಂಬ ಮಳೆ ಇದ್ದಿದ್ದ ಕಾರಣ ಅದು ಬೀಚ್ಗೆಲ್ಲ ಎಂಟ್ರಿ ಇರಲಿಲ್ಲ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ನಾವು ನಮ್ಮ ಫೇವ್ರೇಟ್ ಹೋಟೆಲ್ MVK ಹೋಟೆಲ್ಗೆ ಬಂದ್ವಿ. ಮತ್ತು ನಾವು ಬಿರಿಯಾನಿ ಮತ್ತು ವೀಟ್ ಪರೋಟ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ವೀಟ್ ಪರೋಟ ಅಲ್ಲಿ. ಸೊ ನೀವು ಒಂದ್ಸರಿ ಹೋದರೆ ಟ್ರೈ ಮಾಡಿ, MVKಗೆ ಹೋಗೋದನ್ನು ಮರಿಬೇಡಿ. ಅದೆಲ್ಲ ಮುಗಿಸ್ಕೊಂಡು ಕಣ್ಣೂರಲ್ಲಿ ಸ್ಟೇ ಆಗಿದ್ದು, ಅದ್ರದ್ದು ನೆಕ್ಸ್ಟ್ ಡೇ ನಾವು ದೇವಸ್ಥಾನ ರಾಜರಾಜೇಶ್ವರ ಟೆಂಪಲ್ ದೇವಸ್ಥಾನಕ್ಕೆ ಬಂದ್ವಿ. ರಾಜರಾಜೇಶ್ವರ ಟೆಂಪಲಿಗೆ ಬಂದು ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತು ನಾವು ಮಲಗಿದ್ದಲ್ಲೇ, ನಾವು ಆ್ಯಕ್ಚುಲಿ ರಾಜರಾಜೇಶ್ವರ ಹತ್ರನೇ ರೂಮ್ ಮಾಡ್ಕೊಂಡಿದ್ವಿ. ಅಲ್ಲಿ ರೂಮ್ ಮಾಡ್ಕೊಂಡಿದ್ದು ಮಾರನೇ ದಿನ ಬೆಳಗ್ಗೆ ಎದ್ದು ನಾವು ಭಗವತಿ ಟೆಂಪಲ್ಗೆ, ಮಡೇಕಾವ್ ಭಗವತಿ ಟೆಂಪಲ್ಗೆ ಹೋಗೋದಿತ್ತು. ಸೊ ಅಲ್ಲಿಗೆ ಹೋಗೋಣ ಅಂತ ಹೋದ್ವಿ. ಇದು ಅಲ್ಲೇ ಮಡೇಕಾವ್ ಭಗವತಿ ಟೆಂಪಲ್ ಇದೆಯಲ್ಲ, ಅಲ್ಲಿ ಅರ್ಚಕರ ದೇವಸ್ಥಾನದ ಅರ್ಚಕರಿದಾರಲ್ಲ, ಅವ್ರದ್ದೇ ಇದು ತೋಟ ಬಂದು. ನಮ್ಗೆ ಅವ್ರ ಪರಿಚಯ ಇರೋದ್ರಿಂದ ಸೊ ಅಲ್ಲೇ ನಾವು ಊಟ ಗೀಟ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲೇ ಒಂದು ಸ್ವಲ್ಪ ರೀಲ್ಸ್ ಗೀಲ್ಸ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಆಮೇಲೆ ನಾನು ಒಂದು ವಿಷಯ ಹೇಳಬೇಕು ಅಂದರೆ, ಶ್ರೀ ರಾಜರಾಜೇಶ್ವರ ಟೆಂಪಲ್ಲು ತುಂಬ ಅದ್ಭುತವಾಗಿ ತುಂಬ ಚೆನ್ನಾಗಿದೆ. ಹೆಣ್ಮಕ್ಳಿಗೆ ಸಂಜೆ ಮಾತ್ರ ಪ್ರವೇಶ ಇರುತ್ತೆ. ಕಾರಣ ಏನಂತ ಹೇಳಿದ್ರೆ ಅಲ್ಲಿದ್ದು ವಿಶೇಷತೆ ಅದು. ಅಲ್ಲಿ ಅರ್ಧನಾರೀಶ್ವರ ಟೆಂಪಲ್ಲು, ತಂದೆ ಬಂದು ಮುಂದೆ ಕುತ್ಕೊಂಡಿರ್ತಾರೆ. ಈಶ್ವರ ಅಂದರೆ ಮೀನ್ಸ್ ನಮ್ಮ ಶಿವದೇವರು ಅಲ್ಲಿ ಮುಂದೆ ಇರ್ತಾರಂತೆ. ಸೊ ಸಂಜೆ ಆಗ್ತಿದ್ದಂಗೆ ಅಮ್ಮ ಬಂದು ಈಶ್ವರ ಅವ್ರ ತೊಡೆ ಮೇಲೆ ಕುತ್ಕೋತಾರೆ. ಸೊ ಆವಾಗ ಹೆಣ್ಮಕ್ಳಿಗೆ ದರ್ಶನ ಇದೆ ಅನ್ನೋದು ಅಲ್ಲೊಂದು ಪದ್ಧತಿ ಇದೆ. ನಿಜ ಚೆನ್ನಾಗಿದೆ ದೇವಸ್ಥಾನ. ದೇವರು ಒಂಥರ ದೇವರು ನೋಡೋದೇ ಒಂಥರ ಆನಂದವಾಗಿರುತ್ತೆ. ಬಟ್ ಆ ಮಳೆ ಬರ್ತಾ ಇದ್ದಿದ್ದಕ್ಕೂ ಅದಕ್ಕೂ ಏನೋ ಒಂಥರ ಹೊಸ ಥರ ಅನಿಸ್ತಾ ಇತ್ತು. ಫುಲ್ ಮಳೇಲಿ ನೆನೀತಾ ಇದ್ದಿದ್ದು ನಿಜವಾಗ್ಲೂ ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ. ಸೊ ನಾವು ಇದರಲ್ಲಿ ಭಗವತಿ ಟೆಂಪಲ್ಲು ಅಷ್ಟೇ ತುಂಬ ಚೆನ್ನಾಗಿದೆ. ಮಡೆಕಾವು ಟೆಂಪಲ್, ಭಗವತಿ ಟೆಂಪಲ್ಲು ಏನೋ ಅಲ್ಲಿದ್ದು ದೇವ್ರುಗಳೇ ಒಂಥರ ನಮಗೆ ಬೇರೆ ಥರ ಅಂತ ಅನಿಸುತ್ತೆ. ಭಗವತಿ ಭದ್ರಕಾಳಿ ಮಾತ್ರ ಅದ್ಭುತವಾಗಿದೆ. ಎಲ್ಲರೂ ಒಂದ್ಸರಿ ಹೋಗಿ ನೋಡಿ. ಬಟ್ ಫ್ರೀ ಟೈಮಲ್ಲಿ ಹೋಗಿ, ದಯವಿಟ್ಟು ಹೇಳ್ತೀನಿ. ರಶ್ ಇರೋ ಟೈಮಲ್ಲಿ ಹೋದರೆ ತುಂಬ ಕಷ್ಟ.
ಫ್ರೀ ಇರೋ ಟೈಮಲ್ಲಾದರೆ ದೇವ್ರನ್ನೂ ಕೂಡ ನಾವು ತುಂಬ ಡೀಟೇಲಾಗಿ ನೋಡ್ಬೋದು. ಯಾಕಂದರೆ ಅಲ್ಲಿ ನಿಮಗೆ ಒಂದು ನಿಮಿಷಕ್ಕೆ ಹಿಂಗೆ ದೇವ್ರನ್ನ ಹಿಂಗೆ ತೋರಿಸ್ತಾರೆ, ಕಳಿಸ್ತಾರೆ, ಏನೂ ಅರ್ಥ ಆಗಲ್ಲ ನಿಮಗೆ. ಅದು ಗೋಡೆ ಮೇಲೆ ಮೂಡಿರೋದ್ರಿಂದ ನೀವು ಆ್ಯಕ್ಚುಲಿ ಅಲ್ಲೇ, ಅಂದರೆ ಫ್ರೀ ಟೈಮಲ್ಲಿ ಯಾವಾಗಾದರೂ ಅಮಾವಾಸ್ಯೆ ಹುಣ್ಣಿಮೆ ಇಲ್ಲದೇ ಇರೋ ಅಂಥ ಟೈಮಲ್ಲಿ ಹೋದರೆ ದೇವ್ರ ದರ್ಶನನ ತುಂಬ ಚೆನ್ನಾಗಿ ಮಾಡ್ಬೋದು. ನನಗಂತೂ ನಾನು ಎರಡನೇ ಸರಿ ಹೋದಾಗಲೇ ನನಗೆ ಕಂಪ್ಲೀಟ್ ದೇವ್ರದ್ದು ದರ್ಶನ ಆಗಿದ್ದು ತುಂಬ ಚೆನ್ನಾಗಿದೆ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ನಮ್ಮನೆ ಕಡೆಗೆ ಹೊರಟ್ವಿ. Thank you so much. Thank you for watching.